ದೇವ್ರಿಗೆ ಒಂದ್ಸರಿ ತೋರ್ಸು.
ಇರಿ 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 ಇರಿ.
ಕವರ್ಲೆಸ್.
WhatsApp.
Hi, welcome to Lakshmi Suresh cooking channel. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬಂದು ನಮ್ಮ ಅತ್ತಿಗೆಯವರು ನಮ್ಮ ಅಮ್ಮವ್ರ ಮನೇಲೆಲ್ಲ ಬರ್ತಾವ್ರೆ, ನನ್ನ ಮಗಳೆಲ್ಲ ಬರ್ತಾವ್ರೆ. ನಾಳೆ ಬಂದು ಫಂಕ್ಷನ್ ಐತೆ. ಅಂದರೆ 16 ದಿವಸ 11 ದಿವಸಕ್ಕೆ ನಾವು ಮಾಂಗಲ್ಯ ಚೇಂಜ್ ಮಾಡ್ತೀವಿ. ಅಂದರೆ ದಾರದಿಂದ ನಾವು ಚೈನ್ಗೆ ಹಾಕ್ತೀವಿ. ನಾಳೆ ಬಂದು ಅದು ಫಂಕ್ಷನ್ ಇರುತ್ತೆ. ಚಿಕ್ಕದಾಗೆ ನಾವು ಮಾಡ್ತಾ ಇರೋದು, ಯಾರು ಏನು ಕರೆದಿಲ್ಲ. ನಮ್ಮ ಅತ್ತಿಗೆ ಮನೆಯವರು ಮತ್ತು ನಮ್ಮ ತಾಯಿ ಮನೆಯವರು ಮಾತ್ರ ಕರೆದಿದ್ದೀವಿ. ಇವತ್ತು ನೈಟೇ ಬರ್ತಾರೆ. ನಾಳೆ ಬಂದು ಪೂಜೆ ಆಗಿದ ತಕ್ಷಣ ನಾಳೆ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ಇದು ಕರಿಮಣಿ ಅಂದರೆ ಮಾಂಗಲ್ಯ ಸುತ್ತೋದಿರತ್ತೆ ನಾಳೆ ಬಂದು. ಅದಕ್ಕೋಸ್ಕರ ಇವತ್ತೆಲ್ಲ ಬರ್ತಾವ್ರೆ. ನಾನಿವಾಗ ಅಡುಗೆಗೆ ಪ್ರಿಪೇರ್ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ಟಾರ್ಟ್ ಮಾಡಬೇಕಾಗ ಅಡುಗೆ ಬಂದು ಎಲ್ಲ ಬರೋಷ್ಟೊತ್ತಿಗೆ 10 ಗಂಟೆ ಆಗ್ಬೋದು. 9 ಗಂಟೆ 10 ಗಂಟೆ ಆಗುತ್ತೆ ಬರೋಷ್ಟೊತ್ತಿಗೆ. ಎಲ್ಲ ಶಾಪು ಮುಗಿಸ್ಕೊಂಡು ಬರ್ತಾರೆ.
ಇವತ್ತು ನಮ್ಮ ಮನೇಲಿ ಅಡುಗೆ ಬಂದು ಬಟಾಣಿ ಗೊಜ್ಜು, ಗೀ ರೈಸ್ ಮಾಡ್ತಾಯಿದ್ದೀನಿ, ರಸಮನ್ನ ಮತ್ತು ಇದು ಬಜ್ಜಿ. ಸ್ವೀಟ್ ಬಂದು ನಾವು ಬೇಕ್ರಿ, ನಾವು ಚಿಕ್ಕಪೇಟೆಯಲ್ಲಿ ಫುಡ್ ಚಾಟ್ಸಿಂದ ನಾವು ಜಾಮೂನು ಮತ್ತು ಇದು ವಡಾಪಾವು ಅದೆಲ್ಲ ತರಿಸಿದ್ದೀವಿ. ಎಲ್ಲ ಚಾಟ್ಸ್ ಎಲ್ಲ ತರಿಸಿದ್ದೀವಿ. ಅದಕ್ಕೆ ಸಿಂಪಲ್ಲಾಗೆ ನಾನು ಅಡುಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಚಾಟ್ಸ್ ಬಂದು ಕ್ಯಾರೆಟ್ ಹಲ್ವ, ಜಾಮೂನು, ತೈರೋಡೆ ಅದೆಲ್ಲ ತರಿಸಿದ್ರು. ಒಬ್ಬೊಬ್ರು ಇಷ್ಟಪಡ್ತಾರೆ, ಒಬ್ಬೊಬ್ರು ಇಷ್ಟಪಡಲ್ಲ. ಇದು ಒಂದು ಉದ್ದಿನ ವಡೆಯಲ್ಲಿ ಮಾಡಿರ್ತಾರೆ, ಇನ್ನೊಂದು ನಾರ್ಮಲ್ ವಡೆಯಲ್ಲಿ ಮೊಸರು ಡಿಪ್ ಮಾಡಿ ಅದ್ರ ಮೇಲೆ ಬೂಂದಿ, ಚಾಟ್ ಮಸಾಲೆ ಎಲ್ಲ ಹಾಕ್ತಾರೆ. ಎಕ್ಸ್ಟ್ರಾ ಮೊಸರು ಕೊಟ್ಟಿದ್ರು, ಅಂದರೆ ಎಲ್ಲ ಎಳ್ಕೊಂಬಿಟ್ಟಿರತ್ತಲ್ವ ತೈರೋಡೆಯಲ್ಲಿ, ಎಲ್ಲ ಎಳ್ಕೊಂಬಿಟ್ಟಿರತ್ತೆ ಅಂದ್ಬಿಟ್ಟು ಎಕ್ಸ್ಟ್ರಾ ಕೊಟ್ಟಿದ್ರು. ಮತ್ತು ಎಲ್ಲ ಫಸ್ಟ್ ಬಂದು ಚಾಟ್ಸ್ ತಿಂದ್ವಿ. ಚಾಟ್ಸ್ ಎಲ್ಲ ತಿಂದಾಗ್ತಾ ಇದ್ದಂಗೆ ಇವಾಗ ಅಡುಗೆ ಎಲ್ಲ ಊಟಕ್ಕೆ ಇಡಬೇಕು. ನಾನು ನಿನ್ನೆ ವಿಡಿಯೋಲ್ಲಿ ನಾನು ಎಲ್ಲ ಬಂದ್ರಲ್ವ, ಲೇಟ್ ಆಯ್ತು ಎಲ್ಲರೂ ಬರೋಷ್ಟೊತ್ತಿಗೆ, ನಾನು ವಿಡಿಯೋ ಮಾಡೋದೇ ಮರ್ತೋದೆ. ಮತ್ತು ಇದು ಬಂದು ಮಾರನೇ ದಿವಸ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆಗೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿದ್ವಿ. ಫಸ್ಟ್ ಪೂಜೆ ಆಗೋದ್ರೆ ಬೇರೆ ಕೆಲಸ ಮಾಡ್ಕೊಬೋದು, ಅದಕ್ಕೋಸ್ಕರ ಬೆಳಗ್ಗೆನೇ ರೆಡಿ ಮಾಡಿ ಪೂಜೆ ಎಲ್ಲ ಆಯಿತು. ಪೂಜೆ ಆಗ್ತಾ ಇದ್ದಂಗೆ ಟಿಫನ್ ಮಾಡ್ತಾವ್ರೆ ಎಲ್ಲರೂ. ಟಿಫನ್ ಇವತ್ತು ತರಕಾರಿ ಪಲಾವ್ ಮಾಡಿದ್ದೆ, ಮತ್ತು ತಟ್ಟೆ ಇಡ್ಲಿ, ಚಟ್ನಿ, ವಡೆ, ಬೋಂಡ ಮಾಡಿಸಿ ತಂದಿದ್ದೆ. ಪಲಾವ್ ಮನೇಲಿ. ಇವಾಗ ನಮ್ಮ ಯಜಮಾನ್ರು ಮಾಂಗಲ್ಯ ಸುತ್ತಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಮನೇಲಿ ಬಂದು ಅಡುಗೆ ಬಂದು ನಾವು ಒಬ್ಬಟ್ಟಿನ ಅಡುಗೆ, ಅಂದರೆ ಸಿಹಿ ಅಡುಗೆ, ಒಬ್ಬಟ್ಟಿನ ಅಡುಗೆ ಮಾಡ್ತಾ ಇದೀವಿ. ಅಡುಗೆ ಪ್ರಿಪೇರ್ ಮಾಡ್ಕೊತಾ ಇದ್ವಿ. ದೇವ್ರ ಮನೇಲೆಲ್ಲ ಅಲಂಕಾರ, ದೇವ್ರಿಗೆ ಅಲಂಕಾರ ಎಲ್ಲ ಪೂಜೆ ಎಲ್ಲ ರೆಡಿ ಆಯ್ತು. ನಮ್ಮ ಯಜಮಾನ್ರು ಇವಾಗ ಮಾಂಗಲ್ಯಕ್ಕೆ ಪೋಣಿಸ್ತಾವ್ರೆ. ಅಂದ್ರೆ 12 ಗಂಟೆಗೆ ಯಮಗಂಟೆ ಕಾಲ ಬರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗುತ್ತೆ. ನಾವು ಅದು ಪೋಣಿಸಿ ಅದೆಲ್ಲ ರೆಡಿ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ರೆಡಿ ಆಗುತ್ತೆ ಅಂದ್ಬಿಟ್ಟು ನಮ್ಮ ಯಜಮಾನ್ರೆಲ್ಲ ಫಸ್ಟು ರೆಡಿ ಮಾಡ್ಕೊತಾ ಇದ್ರು. ಎಲ್ಲರೂ ಟಿಫನ್ ಮಾಡ್ತಾ ಇದ್ರು.
ಇದು ನನ್ನ ಮಗಳದು ಮಾಂಗಲ್ಯ ಚೈನು, ಮೋಪು ಹಾಕಿ ಮಾಡಿಸಿರೋದು. ಮೋಪು ಮತ್ತು ಮಾಂಗಲ್ಯ ಬಟಾಣಿ ಚೈನ್ ಇದು. ಮತ್ತು ಶಂಕು ಚಕ್ರ. ನಮ್ಮ ಅಪ್ಪವ್ರ ಮನೆಯಲ್ಲಿ ಶಂಕು ಚಕ್ರ ಹಾಕ್ತಾರೆ, ನಮ್ಮ ಮನೆಯಲ್ಲಿ ನಾವೇನು ಹಾಕಲ್ಲ ಶಂಕು ಚಕ್ರ. ಬಂದು ತಿರುಪ್ತಿಗೆ ಹೋಗಿ ಬರ್ತೀವಿ ಅಷ್ಟೇ. ಅವರು ಎಲ್ಲರೂ ಅಷ್ಟೇ, ಎಲ್ಲರ ಸೊಸೆಂದಿರಿಗೂ ಎಕ್ಸ್ಟ್ರಾ ಮದುವೆ ಆದಮೇಲೆ ಅದೇ ಮಾಂಗಲ್ಯ ಪೊಣ್ಸುವಾಗ ಶಂಕು ಚಕ್ರ ಆ್ಯಡ್ ಮಾಡ್ತಾರೆ. ಮಾಡಿಸ್ಬಿಟ್ಟು ಇವಾಗ ರೆಡಿ ಆಗವ್ರೆ. ರೇಷ್ಮೆ ಸೀರೆ ಇದು ಮಾಂಗಲ್ಯ ಪೊಣ್ಸಕ್ಕೆ ಅಂದ್ಬಿಟ್ಟು ಇದು ರೇಷ್ಮೆ ಸೀರೆ ತೊಗೊಂಡಿರೋದು. ಇದು ಬಂದು ರತ್ನಂ ಸಿಲ್ಕಲ್ಲಿ ತೊಗೊಂಡಿರೋದು. ನಾವು ಫಸ್ಟ್ ಬಂದು ನಾವು ಈ ಸ್ಯಾರಿ ಬಂದು ನಾವು ಬಳೆ ಶಾಸ್ತ್ರಕ್ಕೆ ಅಂದ್ಬಿಟ್ಟು ತೊಗೊಂಡ್ವಿ. ಆಮೇಲೆ ಬೇರೆ ಸ್ಯಾರಿ ಅದು ಚೆನ್ನಾಗಿತ್ತು, ನಾವು ಅದೇ ಅರ್ಶಿನ ಶಾಸ್ತ್ರಕ್ಕೆ ವೇರ್ ಮಾಡಿದ್ವಲ್ವ, ಅದು ಚೆನ್ನಾಗಿತ್ತು ಅಂದ್ಬಿಟ್ಟು ಇದು ಕ್ಯಾನ್ಸಲ್ ಮಾಡಿದ್ವಿ. ಇದು ಹುಡುಗ ಹುಡುಗಿನ ಪೀಠದ ಮೇಲೆ ಕುಂಡಿಸ್ಬಿಟ್ಟು ಅರ್ಶಿನ ಕುಂಕುಮ ಇಡ್ತೀವಿ. ಇಟ್ಬಿಟ್ಟು ಆಮೇಲೆ ಮಾಂಗಲ್ಯ ನಾವು ಕಟ್ಟಿರ್ತಾರಲ್ವ, ಆ ಮಾಂಗಲ್ಯ ತೆಗ್ದ್ಬಿಟ್ಟು ಗಂಟು ತೆಗಿತೀವಿ. ನಾವು ಕತ್ರಿಯಲ್ಲೆಲ್ಲ ಕಟ್ ಮಾಡಕ್ ಹೋಗಲ್ಲ, ಕ್ಲೀನಾಗಿ ಗಂಟು ತೆಗೆದು ಅದ್ರ ಮಾಂಗಲ್ಯ ಎಲ್ಲ ತೆಗೆದು ಪೋಣಿಸ್ತಾರೆ ಅಷ್ಟೇ. ಕಟ್ ಮಾಡೋದು ಅದೆಲ್ಲ ಏನು ಮಾಡಕ್ ಹೋಗಲ್ಲ. ನಮ್ಮಿದ್ರಲ್ಲಿ ಈ ಥರ ನಾವು ಮಾಡ್ತೀವಿ. ಎಲ್ಲರೂ ಒಬ್ಬೊಬ್ರು, ಇವಾಗ ನಮ್ಮಿದ್ರಲ್ಲಿ 4 ಮಾಂಗಲ್ಯ ಇರೋದು, ಒಬ್ಬೊಬ್ರು ಒಂದೊಂದು ತೆಗೆದು ಗಂಟು ತೆಗೆದು ಎಲ್ಲರೂ ಪೋಣಿಸ್ತೀವಿ. ಅಂದ್ರೆ ಮಾಂಗಲ್ಯ ಪೋಣಿಸಿ ಸುತ್ತಿ ಆಮೇಲೆ ಹುಡುಗಿಗೆ ತಿರ್ಗಾ ಅರ್ಶಿನ ಕುಂಕುಮ ಇಟ್ಟು ಮಾಂಗಲ್ಯ ಹಾಕ್ತಾರೆ.
చింటూ అయినా
దీనికి రెండు లక్కనే వేసి.
బాగా చందు
ఇంకా వేయాల అదే చూస్తామా.
చందు
పెట్టుకోండి అంటారు, తీసుకొని వేపించింది కదా.
బా
ఆంటికే
యాడ వేపించిందా?
ఈడ మా మంగళూరు మిషన్ల అంచపేటల.
మంగళూరు అంటానుందా? యాడ అంటండి.
ఎక్కడ
ನಿನ್ ಫೋನಲ್ಲ, ನಿನ್ ಫೋನಲ್ಲಿ ನಿಮ್ಮ
ఇంట్లో చిన్న మిషన్ శంకరశేఖర్.
రెండు లక్కేసి కాల్సింది లక్కేసి కాల్సిందే.
ఆంటికే.
గంజమ్మ నువ్వు ఒకటి మీరు ఒకటి.
దయ బాగుంది పాట.
బయ్యి పెట్టిస్తారు మళ్ళీ.
బిచ్చాదు తోడ్చండి. ఇది వేరే అనుకుంటా.
నేను కంగుడు కట్ చేస్తాం.
వద్దప్ప.
200 600 కమ్మిస్తుంది ఈ సైజు.
ఏమమ్మా? ఉమ్.
అండర్గ్రౌండ్ అన్న తక్కువ ఉంది రేటు.
ఎక్కడ మామ?
అండర్గ్రౌండ్ తక్కువ.
గురుప్రసాద.
200, 250.
ఫైనల్ కాలేదా బిల్లు?
యావది?
ఫైనల్ది.
అయింది.
తీసేసి రెండు నాలుగు.
పండు తినాల కదా.
మా
ఇది పుట్టిన బట్టి అదే
పుట్టిన బొట్టు పుట్టొట్టు రావాల.
పుట్టిన బొట్టు
కుట్టొట్టు రావాల.
అంటే ఇట్లా వస్తుంది.
ఇది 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 ఆ తట్రాలి.
చెప్తాను.
కరెక్ట్.
ఇప్పుడు ఇది చూడప్ప.
కరెక్ట్, నువ్వు అట్లా
చూడి శంకు.
రైట్లో ఉండాల, రైట్లో ఉండాల.
కరెక్ట్ ఇది.
ఇది పుట్టిన బొట్టు.
కుట్టొట్టు రావాల, ఈ చేతొట్టు రావాల.
అది చూడు, సెంటర్
చక్ర శంకు ఇప్పుడు పెట్టేది కరెక్ట్గా ఉంది.
ఇది దానికి మ్యాచింగ్ చేయండి.
పగడాలు.
12 చేయండి.
అయిపోతుంది.
ముత్యాల పగడమే, ముత్యాలే.
జాస్తి అయిపోతుంది.
తగులుతుంది.
లేదప్ప, తగలేదు, జాస్తి అయిపోతుంది.
ఇట్లుండాల, ఇట్లుండాల, అట్లుండాల. చూడు, కరెక్ట్గా ఉంది.
అప్పు ఎన్ని చుట్టింది?
అట్లుండు.
ఈ వయసుకి.
నేనేం చెప్పేది, ఇది రెండు ఎత్తేసి ఇక్కడ ఇక్కడ పెట్టిస్తా.
బాగుంటుంది.
టచ్ అవుతుందమ్మా, కవర్లెస్.
కవర్ ఉండు.
ಒಂದು ಎರಡು.
అన్నిటికీ ఉంది.
దానికి ఉంది కవర్.
చూడొచ్చు.
అదే.
మా ఢిల్లీ రౌండ్ లైట్ ಇತ್ತಲ್ಲ.
లేదంటే దీనికి పగడం కొద్ది.
కాదు, దీనికి వేస్తాము, దానికి ఏమవుతుంది అయ్యలే దానికి.
అయిపోయింది, వేసి.
ఇది
లేకుంటే ఈ పగులు ఆ పక్కకి ఈ
మా ఇది
దానికి పూలు వద్దమ్మా.
దీనికి నలుపు.
నలుపు.
ಅತ್ತೆ ಸ್ಮೈಲ್.
రండ సిద్ధి భవాన్య, లావణ్య.
లావణ్య, భవాని, ఇంకెన్ని మూడు ఉంది.
ఒక్కొక్కటి ಅಂತ ఒక్కొక్కటి.
పూసు పూసు ఒక్కొక్కటి పగడము.
ఒక్కొక్కటి అಲ್ಲ.
ఇది
ಅಕ್ಕ, ಇಲ್ಲಿ.
అంతేనా?
స్వీట్.
ఇలా స్వీట్.
భవానీ ఒకటి వేస్తే సరిపోతుంది.
ಎಲ್ಲರದು ಅಷ್ಟು ಉದ್ದನೇ ಇರೋದಾ?
మన్విత చేతిలో ఒక పువ్వు వేపించు.
మిగిలింది.
ఎక్కడి నుంచి వేస్తారు?
కాదు, ఎక్స్ట్రా చేపించింది.
చెప్తే పగడానికి వేసిస్తాము. లాస్ట్కి ఒకటి.
లాస్ట్ ఆ తోట ఒకటి, ఈ తోట ఒకటి.
అయ్యా, తిరగ తీయాల.
ತೋರ್ಸ್ಮಾ.
ಜೋಪಾನ ಮಾಡ್ಬೇಕದನ್ನ.
సరే, ఇప్పుడు
వాట్సాప్ చేసేది.
అప్పు చుట్టాలే.
ಅಮ್ಮನೇ ಸುಟ್ಬಿಡ್ತೈತಿ ಇವಾಗ.
టైం సరిగా ఉంది. అని చెప్తే డ్రింక్ రెడీ చేసుకొని ఇస్తామా?
చుట్టూ లూజ్ వస్తుంది. పూలు ఉంది కదా, ఆ బెండే బెండింగ్ లూజ్ వచ్చేస్తుంది.
లూజ్ ఉంటే సమస్య.
జ్యోతిష్ అందరూ.
అంటే ఒకరు జ్యోతిష్ము, ఒకరు వాస్తు చూసేది.
వాస్తు.
ఫుల్ డీటెయిల్ ಹೇಳ್ಬಿಡುತ್ತೆ ಚೂರು.
ఫుడ్ తోట వస్తుంది.
వేసిన మొసరు బజ్జి.
దక్షిణ ಎಷ್ಟಿಕ್ಕಿಯಾ?
దక్షిణేనా?
బమ్ బమ్.
లేదు, దుగ్గు దుగ్గు దుగ్గు.
కట్టేసేసాను. ఎరగడ్డ బాగుంటుంది.
బ్యాగ్లో ఉంది.
ఈ రూమ్ లో ఉందా?
కుప్పటి.
అయ్యింది. వద్దు మనే బట్లు బట్లు బట్లు.
సైడ్ వా, సైడ్ వా.
ದೇವ್ರಿಗೆ ಒಂದ್ಸಲಿ ತೋರ್ಸು.
తిరిగి ఇంకా ఫుల్ తిరిగి ఒక రౌండ్ అట్లా. ఓకే.
చూడు, ఏ, అదే అతోటి నిల్చుకున్నా.
ఏడు పని వెళ్దా, ఏడు పని కాదు.
డమ్ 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 డమ్. వాళ్ళు కాపీ రైట్స్ వస్తుంది.
ಹಂಗೆಲ್ಲ ಅನ್ಬಾರ್ದು. ಇರ್ಲಿ, ಅರ್ಶಿನ ಕುಂಕುಮನೆ ಹೆಣ್ಮಕ್ಳಿಗೆ.
బొట్టుకు పెట్టు, బొట్టుకి కుంకుమ.
ಅಪ್ಪ, ಎಲ್ಲರಿಗೂ ನಮಸ್ಕಾರ.
ఆ పెండ్లిట్లన్నీ ఎవరికి నమస్కారం అనేది ఎవరు కాలికి పడలేదు.
కొండమ్మా.
ఇవి భిన్న మాడిపోయింది. ఇంకా ఇక్కడ వేసుకునేసి గలీజ్ చేస్తాను.
బాగా కలగాలి పగడాలి కవర్ చేసింది.
బట్టలు సిక్కలేదు, ఏం పెట్టింటారు రమ్య? రూమ్ లో పెట్టు, బ్యాగ్ లో వేసుకుంటా. అదే ఇద్దరు దిన. ಇಲ್ಲ, ಈ ರೂಮಲ್ಲಿ ಐತೆ. గలాట రాణి అయితే.
ಬರ್ತೀವಿ ಒಂದು 5 ನಿಮಿಷ. ಯಾಕಕ್ಕ?
ದೇವ್ರ ಮನೇಲಿ ಇಟ್ಬಿಟ್ಟು ದೇವ್ರ ನಮಸ್ಕಾರ ಮಾಡ್ಕೊಂಡು ಎಲ್ಲಾರ್ಗು ಇದು ನಾವು ಕಾಲು. ಏಯ್, అన్ని ಗೊತ್ತೈತೆ నీకు. మా తాత అంట, తాత జల్కారిస్తాండ కదమ్మా.
అడ్బోడదు అడ్బోడదు.
ಚಂದ.
ಹಾಂ.
ಇದಕ್ಕೆ ರಕ್ಷಿತ್ಲ.
ಇನ್ನೊಂದಿದೆ.
డౌన్ చేసి ఇచ్చేస్తారప్ప.
ಸುಖವಾಗಿರ್ರಿ.
ಮಾಂಗಲ್ಯ ಪೊಣ್ಸಿರೋದೆಲ್ಲ ಆಯಿತು, ದೊಡ್ಡವರ ಆಶೀರ್ವಾದ ಎಲ್ಲ ತಗೊಂಡ್ರು. ಇನ್ನು ಚಪ್ರದ ಪೂಜೆ ಒಂದಿರತ್ತೆ. ಇನ್ನು ಚಪ್ರ ಕದಲ್ಸ್ಬಿಡ್ತೀವಿ ಇವತ್ತು ಬಂದು, ಪೂಜೆ ಮಾಡಿ ಚಪ್ರ ಕದಲಿಸ್ಬೇಕು. ಎಲ್ಲದ ಆಶೀರ್ವಾದ ತಗೊಂತಾವ್ರೆ.
ఎవరు?
ಕುಂಕುಮ ಕೊಡಮ್ಮ ಎಲ್ಲರಿಗೂ.
ಅಡುಗೆ ಎಲ್ಲ ಪ್ರಿಪೇರ್ ಮಾಡಿದ್ವಿ. ಇವಾಗ ಒಬ್ಬಟ್ಟು ಸುಡಬೇಕು. ಇವಾಗೆಲ್ಲ ರೆಡಿ ಮಾಡ್ಕೊಂಡಿದೀವಿ ಒಬ್ಬಟ್ಟು. ಎಲ್ಲರೂ ಒಬ್ಬಟ್ಟು ಒಬ್ಬರು ತಟ್ ಉಂಡೆ ಮಾಡ್ಕೊಡ್ತಾ ಇದ್ರು, ಒಬ್ರು ತಟ್ ಕೊಡ್ತಾ ಇದ್ರು, ಇಬ್ರು ಸುಡ್ತಾ ಇದ್ರು. ನಾನು ಮಿಕ್ಕಿರೋದು ಚಿತ್ರಾನ್ನ ಅದೆಲ್ಲ ಅನ್ನ ಮಾಡಿ ಕಲ್ಸ್ಕೊತಾ ಇದ್ದೆ. ಇನ್ನೇನು ಅಡುಗೆ ಊಟಕ್ಕೆ ಇಡ್ಬೇಕಾಗಿತ್ತಲ್ವ, ಅದಕ್ಕೋಸ್ಕರ.
ವಾಷಿಂಗ್ ಮಿಷಿನ್
ತುಂಬ ಜನ ಕೇಳ್ತಾ ಇದ್ದೀರಾ ಇದು ಸಂಗೀತ್ ವಿಡಿಯೋಸ್ ಅಪ್ಲೋಡ್ ಮಾಡಿಲ್ಲ ಅಂದ್ಬಿಟ್ಟು. ಅದಕ್ಕೋಸ್ಕರ ನಾನು ಇವಾಗ ಇನ್ಸ್ಟಾಗ್ರಾಮಲ್ಲಿ ನೀವು ಚೆಕ್ ಮಾಡಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ಅದು ಚೆಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲ ಸಂಗೀತ್ ವಿಡಿಯೋಸ್ ಎಲ್ಲ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ. ತುಂಬ ವಿಡಿಯೋಸ್ ಪೋಸ್ಟ್ ಮಾಡಿಬಿಟ್ಟಿದ್ದೀನಿ, ನಾನು ಇನ್ಫಾರ್ಮ್ ಮಾಡೋಕ್ಕಾಗಲಿಲ್ಲ. ಎಲ್ಲ ಪೋಸ್ಟ್ ಮಾಡ್ತಾ ಇದ್ದೀನಿ, ನೀವು ನೋಡಿ ಚೆಕ್ ಮಾಡಿ ನೀವು ನೋಡ್ಬೋದು. ಎಲ್ಲ ಅಟ್ಯಾಚ್ ಮಾಡಿದ್ದೀವಿ ಸಂಗೀತ್ ವಿಡಿಯೋಸ್ ಎಲ್ಲ. ಯೂಟ್ಯೂಬಲ್ಲಿ ಪೋಸ್ಟ್ ಮಾಡಿದರೆ ಕಾಪಿ ರೈಟ್ಸ್ ಬರುತ್ತೆ, ಅದಕ್ಕೋಸ್ಕರ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮಾಡ್ತಾ ಇದ್ದೀವಿ. ಬೇಕು ಅಂದರೆ ಚೆಕ್ ಮಾಡಿ ಫಾಲೋ ಮಾಡಿ ಇನ್ಸ್ಟಾಗ್ರಾಮ್ ಪೇಜ್ನ. ಮತ್ತು ಇವಾಗ ಒಬ್ಬಟ್ಟೆಲ್ಲ ಸುಟ್ಟಿರೋದಾಯಿತು. ಫಸ್ಟು ದೇವ್ರಿಗೆ ಇಡೋಣ ಅಂದ್ಬಿಟ್ಟು ದೇವ್ರಿಗೆ ಇಟ್ಟು ಮಂಗಳಾರತಿ ಮಾಡಬೇಕು, ಅಂದರೆ ಪೂಜೆ ಮಾಡಬೇಕು. ಇವಾಗ ಏನೇ ಒಂದು ನೈವೇದ್ಯಕ್ಕೆ ಇಟ್ಟರೆ ಪೂಜೆ ಮಾಡಬೇಕು. ಮತ್ತು ದೇವ್ರಿಗೆ ಇಟ್ಟಿರೋದಾಯ್ತು. ಮತ್ತು ಚಪ್ರದ ಪೂಜೆಗೆ ನಾವು ಒಬ್ಬಟ್ಟು ತುಪ್ಪ ಹಾಕ್ಕೊಂಡು ಮೊಸರನ್ನ, ಎಲೆ ಅಡಿಕೆ, ಬಾಳೆಹಣ್ಣು, ಕಾಯಿ ಇಷ್ಟು ಇಟ್ಕೊಂಡಿದ್ವಿ, ಅರ್ಶಿನ ಕುಂಕುಮ ಇಷ್ಟು ಇಟ್ಕೊಂಡು ನಾವು ಚಪ್ರದ ಪೂಜೆಗೆ ಹೋಗ್ತಾ ಇದೀವಿ. ಚಪ್ರ ಇದೆಲ್ಲ ಇಟ್ಟು ಪೂಜೆ ಮಾಡಿ ಚಪ್ರ ಕದಲಿಸ್ತೀವಿ. ಬೇಕಾಗಿದ್ರೆ ನಾವು ಚಪ್ರ ಕದಲಿಸ್ಬಿಟ್ರೆ ನಾವು ಅವ್ರು ಯಾವಾಗನ ಬಂದು ತೆಗ್ದು ಎತ್ಕೊಂಡು ಹೋಗ್ಬೋದು, ಯಾವ ದಿವಸನಾಗ್ಲಿ ಪರವಾಗಿಲ್ಲ. ನಿಮ್ ಮಿನಿಮಮ್ 21 ದಿವಸ 11 ದಿವಸ ಅಂತಾರೆ. ಮಾಂಗಲ್ಯ ಸುತ್ತೋವರೆಗೂ ನಾವು ಚಪ್ರ ಕದಲ್ಸಕ್ ಹೋಗಲ್ಲ. ಇವಾಗ ಮಾಂಗಲ್ಯ ಸುತ್ತಿರೋದಾಯ್ತಲ್ವ, ಇವಾಗ ಚಪ್ರದ ಪೂಜೆ ಮಾಡ್ತಾ ಇದೀವಿ. ಇಲ್ಲಿ ಮಾಡಾದ್ಮೇಲೆ ಇವತ್ತು ನೈಟ್ ಸಂಜೆ ಹಂಗೋಗಿ ನಮ್ಮ ಅಮ್ಮವ್ರ ಮನೆಯಲ್ಲಿ ಚಪ್ರದ ಪೂಜೆ ಅಲ್ಲೇ ಪೂಜೆ ಮಾಡಿ ಕದಲಿಸ್ತಾರೆ. ನಾಳೆ ಬಂದು ಇನ್ನ 2 ದಿವಸ ಆದ್ಮೇಲೆ ಅಮಾವಾಸ್ಯೆ ಬೀಳತ್ತೆ ಅಂದ್ಬಿಟ್ಟು ಇವತ್ತೇ ನಾವು ಮಾಡ್ತಾ ಇದ್ದೀವಿ. ನೋಡಿ, ಇವಾಗ ಚಪ್ರ ಎಲ್ಲ ಹುಡುಗರು ಏನ್ ಮಾಡ್ತಾರೆ ಅಂದ್ರೆ ಎಲ್ಲ ಕಿತ್ತಾಕ್ಬಿಟ್ಟವ್ರು, ಮುಂಚೆನೆ ಎಲ್ಲ ಕಿತ್ತಾಕ್ಬಿಟ್ಟವ್ರೆ. ಯಾರನ್ನು ಹುಡುಗರ್ನ ತಡೆ ಹಾಕಕ್ಕೆ ಆಗಲ್ಲ. ಇಲ್ಲಿ ಎಲ್ಲ ರೋಡಲ್ಲಿ ಅಷ್ಟೇ ಮಕ್ಕಳನ್ನ ತಡೆ ಹಾಕಕ್ಕಾಗಲ್ಲ. ಇಲ್ದಿರುವಾಗ ಚಪ್ರ ಎಲ್ಲ ಕಿತ್ತಾಕವ್ರೆ. ನಮ್ದು ಪದ್ಧತಿ ಏನು ಅನ್ನೋದು ನಾವು ಮಾಡ್ಬೇಕು. ಅದಕ್ಕೋಸ್ಕರ ಚಪ್ರ ಕದಲಿಸೋದು ಇವತ್ತು ಮಾಡ್ತಾ ಇದೀವಿ.
మూడు.
ಮನ್ವಿತಾ, ಮನ್ವಿತಾ, ಉಯ್, ಎಲ್ಲ ಕೊಟ್ಟಿಂಡೈತಿ ಮನ್ವಿತಾ, ಓಯ್ ಓಯ್ ಓಯ್, ಇರಿ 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 ಇರಿ. ಸ್ಟಾರ್ಟ್. ಕದಲಿಸ್ಮಮ್ಮ ಫುಲ್ಲು.
ವಿಡಿಯೋ ಕಂಟ.
ಅಲ್ಲ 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 ಅಲ್ಲ.
ఏమంటారా? ఎట్లా ఉంటావు? పూజకు రా. వచ్చేదిరా. రా. ఏ రా అంట. ఒక ఫోటోకి వచ్చేసిపోమే. ఏ రా, మక్కకు బొమ్మేస్తాను, మూస్తాను. నీకు దిష్టి అవుతుంది అంటే కదా.
ಸ್ವಾತಿ ಅಕ್ಕ, ಭವಾನಿ ಅಕ್ಕ.
ಓಯ್ ಓಯ್.
వచ్చింది.
ఏమ్రా?
చిన్నక.
బ్యాట్ ఇప్పించుకొని తినుకో. బ్యాట్ విష్ణు గనికి తీరా.
ಈ ಕಾಲಿಗೆ ಬೀಳ್ಬೇಡ.
ಇನ್ನ ಇವಾಗ.
ಯಾರ ಅವನು.
అట్లు కాదు.
ಇಲ್ಲಿ.
ಸುಮ್ಕೆ మేము ತಗಂತಕಲ್ಲ.
పెట్టాల పెట్టాల.
ಗಂಡ.
ಯಾವ ಊರ್ದಿಷ್ಟೇ?
ಅಂದ್ರೆ ನಾನೇ ತುತ್ತ ಅಂತ.
చూడు.
ఏ ఏమిటి కచ్చిప్రే?
ఏ ముట్ట.
ఆలే ಬಂದು ಪಂಚಾಮೃತ.
ఏమో.
అలర్జీ అయిపోయింది.
నీకేం కాదప్ప? ಯಾಕೆ?
అంతు.
ఏ లేదు, అది ఒకలేదు. నువ్వు మనకేకుంటే
అన్నారు ఊరికే ఉండు. ఏమంతలో చెప్పుకోరా మా ఇంటికి.
సుదీప్ ఎవరైనా చేసి బిగ్ బాస్ టికెట్ ఇప్పించారు.
ఎవరికి?
చెప్తారులేదు.
ಮಧ್ಯಾಹ್ನ ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗ್ತಾ ಇದ್ದಂಗೆ ಇವಾಗ ಸಂಜೆ ಎಲ್ಲರೂ ಹೋಗಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಆಗವ್ರೆ. ಎಲ್ಲರಿಗೂ ಅರ್ಶಿನ ಕುಂಕುಮ ತಾಂಬೂಲ ಕೊಡ್ತಾ ಇದ್ವಿ. ಹುಡುಗರು ನೋಡಿ ಈ ಥರ ಆಡ್ತಾವ್ರೆ.
ఏమి?
ఏ సుంకే.
ಸಕ್ಕರೆ ಪೋಸ್కొని.
బాయ్.
Bye bye.
ಬಾಯ್ ಮದಿನ, ಬಾಯ್.
Bye bye.
ఏం ఏసి ఇంటికాడ?
ಕಂಪ್ಲೀಟ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ. ಸ್ಟಾರ್ಟಿಂಗ್ ಅರ್ಶಿನದಿಂದ ಇದ್ದು ಮಾಂಗಲ್ಯ ಪೊಣ್ಸೋದು ಕಂಪ್ಲೀಟ್ ವಿಡಿಯೋಸ್ ಎಲ್ಲ ಮುಗೀತು. ನಿಮಗೆ ಕ್ಯಾಂಡಿಡ್ ವಿಡಿಯೋಸು ಏನಾನ ಬೇಕು ಅಂದರೆ, ಫುಲ್ ವಿಡಿಯೋ ಕ್ಯಾಂಡಿಡ್ ವಿಡಿಯೋಸ್ ಏನಾನ ಬೇಕು ಅಂದರೆ ನಾನು ಕಮೆಂಟಲ್ಲಿ ತಿಳಿಸಿದ್ರೆ ನಾನು ಅಪ್ಲೋಡ್ ಮಾಡ್ತೀನಿ ಮುಂದಿನ ವೀಡಿಯೋಸಲ್ಲಿ. ನಿಮಗೆ ಎಲ್ಲ ಇಷ್ಟ ಆಗಿರ್ಬೋದು ಈ ವಿಡಿಯೋಸ್ ಎಲ್ಲ. ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರೂ ನೋಡಿ, ಎಲ್ಲರಿಗೂ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ, ಫ್ಯಾಮಿಲಿ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.